ಡಯಾಬಿಟೀಸ್ಗೆ 100% ಗ್ಯಾರಂಟಿ! ಈ 3 ಅಭ್ಯಾಸಗಳು ನಿಮ್ಮ ಜೀವನವನ್ನೇ ಹಾಳು ಮಾಡಬಹುದು. ನೀವು ಮಾಡ್ತಿದ್ದೀರಾ? Shocking truth revealed. Hi friends, ಒಂದು ಸೆಕೆಂಡ್ ಥಿಂಕ್ ಮಾಡಿ. ನೀವು ದಿನಕ್ಕೆ 3-4 ಬಾರಿ ಊಟ ಮಾಡ್ತೀರಾ? ಪ್ರೋಟೀನ್ ಶೇಕ್ಗಳು, ಎಗ್ಗಳು, ಚಿಕನ್ ಜಾಸ್ತಿ ತಿಂತೀರಾ? ಮತ್ತು ಸಣ್ಣ ಕೆಮ್ಮಿಗೆಯೇ ಮಾತ್ರೆ ತಗೊಳ್ತೀರಾ? ಅಯ್ಯೋ, ಇದು ನಿಮ್ಮ ಆರೋಗ್ಯಕ್ಕೆ ಬೂಮ್! ಈ 3 ಸಾಮಾನ್ಯ ಅಭ್ಯಾಸಗಳೇ ನಿಮಗೆ ಡಯಾಬಿಟೀಸ್ ಬರಲು 100% ಕಾರಣವಾಗಬಹುದು. ಡಾಕ್ಟರ್ಗಳು ಹೇಳದ ರಹಸ್ಯ ಇಂದು ರಿವೀಲ್ ಆಗ್ತದೆ. ಒಂದು ವಿಡಿಯೋ ನೋಡಿ ನಿಮ್ಮ ಜೀವನ ಬದಲಾಗಬಹುದು. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ರೆಡಿಯಾಗಿ ಸ್ಟಾರ್ಟ್ ಮಾಡೋಣ. ಈ 3 ಅಭ್ಯಾಸಗಳಲ್ಲಿ ಯಾವುದಾದ್ರೂ ಒಂದು ನಿಮ್ಮ ಜೀವನದಲ್ಲಿ ಇದ್ರೆ ನಿಮಗೆ ಡಯಾಬಿಟೀಸ್ ಬರಲು 100% ಖಚಿತವಾಗಿರ್ತದೆ. ಯಾವ ಅಭ್ಯಾಸಗಳು ಅಂತ ನೋಡೋಣ. ಸಾಮಾನ್ಯವಾಗಿ ಡಾಕ್ಟರ್ ಬಳಿ ಹೋಗಿ, ಸರ್ ಡಯಾಬಿಟೀಸ್ ಯಾಕೆ ಬರುತ್ತೆ ಅಂತ ಕೇಳಿದ್ರೆ, ಡಾಕ್ಟರ್ ಇರಬಹುದು, ಡಯಟಿಷಿಯನ್ ಇರಬಹುದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿರುವವರು ಯಾರಾದರೂ ಹೇಳ್ತಾರೆ, ನೀವು ಎಕ್ಸರ್ಸೈಸ್ ಮಾಡ್ತೀರಾ, ಸೆಡೆಂಟರಿ ಲೈಫ್ ಸ್ಟೈಲ್ ಇದ್ರೆ ಬರುತ್ತೆ, ರೈಸ್ ಜಾಸ್ತಿ ತಿಂತೀರಾ, ಸ್ವೀಟ್ಸ್ ತಿಂತೀರಾ, ಗ್ಲೂಕೋಸ್ ಅಥವಾ ಸಕ್ಕರೆ ಜಾಸ್ತಿ ಬಳಸ್ತೀರಾ, ಅದರಿಂದ ಬರುತ್ತೆ. ಕೆಲವರು ಹೇಳ್ತಾರೆ, ನಿಮ್ಮ ತಂದೆ ತಾಯಿಗೆ ಇದ್ರೆ, ಪೇರೆಂಟ್ಸ್ಗೆ ಸಿಕ್ಕಿದ್ರೆ ನಿಮಗೂ ಬರುತ್ತೆ, ಜೆನೆಟಿಕ್ ಅಂತ. ಇವೆಲ್ಲ ಶುದ್ಧ ಸುಳ್ಳು. ಇವುಗಳಿಂದ ನಿಮಗೆ ಡಯಾಬಿಟೀಸ್ ಬರಲಾರ್ದು. ಡಯಾಬಿಟೀಸ್ ಅಂದ್ರೇನು? ಇದು ನಿಮ್ಮ ದೇಹವನ್ನ ಹೇಗೆ ಹಾಳು ಮಾಡುತ್ತೆ? ಡಯಾಬಿಟೀಸ್ ಅಂದ್ರೆ ಒಂದು ಮೆಟಬಾಲಿಕ್ ಡಿಸಾರ್ಡರ್. ಅಂದ್ರೆ ನಮ್ಮ ದೇಹದಲ್ಲಿ ಜೀರ್ಣಕ್ರಿಯೆಯಂತಹ ಮೆಟಬಾಲಿಸಂ ಪ್ರಕ್ರಿಯೆಗಳನ್ನ ಅಸರಿಯಾಗಿ ಮಾಡುವ ತೊಂದರೆ, ಒಂದು ಕಾಯಿಲೆ. ಈ ಕಾಯಿಲೆ ಬಂದರೆ ಏನಾಗುತ್ತೆ? ನಿಮ್ಮ ಬ್ಲಡ್ ಶುಗರ್ ಲೆವೆಲ್ ಅಂದ್ರೆ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಅಂದ್ರೆ ನಿಮಗೆ ಕಾಯಿಲೆ ಬಂದಿದೆ, ಡಯಾಬಿಟೀಸ್ ಬಂದಿದೆ. ಡಯಾಬಿಟೀಸ್ ಬಂದಾದ್ಮೇಲೆ ಗ್ಲೂಕೋಸ್ ಲೆವೆಲ್ ಜಾಸ್ತಿ ಆಗುತ್ತೆ. ಆದ್ರೆ ನೀವು ಗ್ಲೂಕೋಸ್ ಜಾಸ್ತಿ ತಿನ್ಬಿಟ್ಟು ಡಯಾಬಿಟೀಸ್ ಬಿಡಿಸ್ಕೊಳ್ತೀರಾ? ಇಲ್ಲ. ಅವ್ರು ಹೇಳುವಂತೆ ಶುಗರ್ ಜಾಸ್ತಿ ತಿಂತೀರಾ ಅಂದ್ರೆ ಬರುತ್ತೆ. ಸುಳ್ಳು. ನಿಮಗೆ ಕಾಯಿಲೆ ಬಂದ ಮೇಲಷ್ಟೇ ಬ್ಲಡ್ ಲೆವೆಲ್ನಲ್ಲಿ ಗ್ಲೂಕೋಸ್ ಜಾಸ್ತಿ ಆಗುತ್ತೆ. ಉದಾಹರಣೆಗೆ ಡಯಾಬಿಟೀಸ್ ಇರುವವರನ್ನು ನೋಡಿ. ಕಾಯಿಲೆ ಬಂದ ಮೇಲೆ ಏನಾಗುತ್ತೆ? ಸಿಂಪ್ಟಮ್ಸ್ನಲ್ಲಿ ಯೂರಿನ್ ಔಟ್ಪುಟ್ ಜಾಸ್ತಿ ಹೋಗ್ತದೆ, ಮೂತ್ರ ವಿಸರ್ಜನೆ ಜಾಸ್ತಿ ಆಗ್ತದೆ, ಪದೇ ಪದೇ ಮೂತ್ರಕ್ಕೆ ಹೋಗಬೇಕಾಗ್ತದೆ. ಆದ್ರೆ ಯೂರಿನ್ ಜಾಸ್ತಿ ಹೋಗೋದ್ರಿಂದ ಡಯಾಬಿಟೀಸ್ ಬರ್ತದೆಯಾ? ಸಾಧ್ಯವೇ ಇಲ್ಲ. ಹಾಗಾಗಿ ಕಾರ್ಬೋಹೈಡ್ರೇಟ್ ಜಾಸ್ತಿ, ಗ್ಲೂಕೋಸ್ ಜಾಸ್ತಿ, ಸ್ವೀಟ್ಸ್ ಜಾಸ್ತಿ, ರೈಸ್ ಜಾಸ್ತಿ ತಿನ್ನೋದ್ರಿಂದ ಡಯಾಬಿಟೀಸ್ ಬರುತ್ತೆ ಅಂತ ಹೇಳೋದು ಶುದ್ಧ ಸುಳ್ಳು. ಅದಕ್ಕೂ ಡಯಾಬಿಟೀಸ್ ಬರಲು ಯಾವ ಸಂಬಂಧವೂ ಇಲ್ಲ. ನಿಜವಾದ ಕಾರಣಗಳು. ಈ 3 ಅಭ್ಯಾಸಗಳು ನಿಮ್ಮನ್ನ ಟ್ರ್ಯಾಪ್ ಮಾಡಿವೆಯಾ? ಶಾಕ್ ಆಗುವ ರಹಸ್ಯಗಳು. ಹಾಗಾದ್ರೆ ಡಯಾಬಿಟೀಸ್ ಬರಲು ನಿಜವಾದ ಕಾರಣಗಳೇನು? 3 ಕಾರಣಗಳಿವೆ. ಸಾಮಾನ್ಯವಾಗಿ ಡಯಾಬಿಟೀಸ್ ಅಂದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್ನಿಂದ ಬರುತ್ತೆ ಅಂತ ಹೇಳ್ತಾರೆ. ಅಥವಾ ಟೈಪ್-1 ಅಂದ್ರೆ ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಮತ್ತು ಟೈಪ್-2 ಅಂದ್ರೆ InsulinResistance. ಇವೆರಡಕ್ಕೂ ಕಾರಣಗಳನ್ನು ಹುಡುಕಿದ್ರೆ ಒಂದನೇ ಕಾರಣ, ದಿನಕ್ಕೆ 2 ಬಾರಿಗಿಂತಲೂ ಹೆಚ್ಚು ಆಹಾರ ಸೇವನೆ. ನಿಮ್ಮ ರೂಟೀನ್ ಡೇಂಜರ್ ಆಗಿದೆಯಾ? ನಾವು ಯಾವ ರೀತಿಯ ಆಹಾರ ಸೇವಿಸ್ತೇವೆ ಅಲ್ಲ, ಎಷ್ಟು ಬಾರಿ ಸೇವಿಸ್ತೇವೆ ಅನ್ನೋದು ಮ್ಯಾಟರ್. ದಿನಕ್ಕೆ 2 ಬಾರಿಗಿಂತ ಜಾಸ್ತಿ ಆಹಾರ ಸೇವಿಸಿದ್ರೆ ಏನಾಗುತ್ತೆ? InsulinResistance ಜಾಸ್ತಿ ಆಗುತ್ತೆ. 2 ಬಾರಿಗಿಂತ ಜಾಸ್ತಿ ಅಂದ್ರೆ breakfast, lunch, dinner, snacks, coffee, tea ಪ್ರತಿಯೊಂದು ಕೂಡ ದೇಹಕ್ಕೆ ಆಹಾರವಾಗಿ ಕನ್ಸಿಡರ್ ಆಗ್ತದೆ. ನೀವು ಏನೇ ತಿನ್ನಿ, ಎಷ್ಟೇ ಪ್ರಮಾಣದಲ್ಲಿ ತಿನ್ನಿ, ಅದು ದೇಹಕ್ಕೆ ಆಹಾರವೇ. ಹಾಗಾಗಿ 2 ಬಾರಿಗಿಂತ ಜಾಸ್ತಿ ಸಲ ಯಾವುದೇ ಆಹಾರ ಸೇವಿಸಿದ್ರೆ ನಿಮಗೆ 100% ಭವಿಷ್ಯದಲ್ಲಿ ಡಯಾಬಿಟೀಸ್ ಬಂದೇ ಬರುತ್ತೆ. ಯಾಕೆಂದ್ರೆ ಇನ್ಸುಲಿನ್ ಪದೇ ಪದೇ ಉತ್ಪತ್ತಿಯಾಗೋದ್ರಿಂದ ರೆಸಿಸ್ಟೆನ್ಸ್ ಆಗುತ್ತೆ, ಡಯಾಬಿಟೀಸ್ ಬರುತ್ತೆ. ಎರಡನೇ ಕಾರಣ ಹೈ ಪ್ರೋಟೀನ್ ಡಯಟ್. ನಿಮ್ಮ ಫೇವ್ರೆಟ್ ಡಯಟ್ ನಿಮ್ಮ ಎನಿಮಿ ಆಗಿದೆಯಾ? ಡಯಾಬಿಟೀಸ್ಗೆ ಕಾರ್ಬೋಹೈಡ್ರೇಟ್, ಗ್ಲೂಕೋಸ್ ಯಾವುದೇ ಕಾರಣ ಅಲ್ಲ, 100% ಅಲ್ಲ. ನಿಜವಾದ ಕಾರಣ ಹೈ ಪ್ರೋಟೀನ್ ಡಯಟ್. ಸಾಮಾನ್ಯ ಡಾಕ್ಟರ್ಗಳು, ಡಯಟಿಷಿಯನ್ಗಳು ಎಲ್ಲ ಹೇಳ್ತಾರೆ, ಪ್ರೋಟೀನ್ ಕಮ್ಮಿ ಆಗ್ತದೆ, ನೀವು ಪ್ರೋಟೀನ್ ತಿನ್ಬೇಕು, 20% ಪ್ರೋಟೀನ್ ಬೇಕು ಅಥವಾ 50 ಗ್ರಾಂ ಅಥವಾ 100 ಗ್ರಾಂ ಬೇಕು ಅಂತ. ಆದ್ರೆ ನಿಜವಾಗಿ ನಮಗೆ ಅವಶ್ಯ 1ರಿಂದ 2% ಪ್ರೋಟೀನ್ ಮಾತ್ರ. ನೀವು ಏನ್ ತಿಂತೀರೋ ಅದರಲ್ಲಿ ಸಹಜವಾಗಿ 1-2% ಪ್ರೋಟೀನ್ ಸಿಗುತ್ತೆ. ಆದರೆ ಡಾಕ್ಟರ್ಗಳ ಮಾತು ಕೇಳಿ ನೀವು ಅತಿಯಾದ ಪ್ರೋಟೀನ್ ತಿನ್ನುವ ಕೆಲಸ ಮಾಡ್ತೀರಿ. ಅತಿ ಹೆಚ್ಚು ಪ್ರೋಟೀನ್ ಅಂದ್ರೆ ಚಿಕನ್, ಮಟನ್, ಫಿಶ್, ಎಗ್ ಜಾಸ್ತಿ ಉಪಯೋಗಿಸ್ತೀರಿ. ವೆಜಿಟೇರಿಯನ್ ಆದ್ರೆ ಮೊಳಕೆ, ಕಟ್ಟಿಕಾಳು, ಬೇಳೆಗಳು ಜಾಸ್ತಿ. ಈ ರೀತಿ ಜಾಸ್ತಿ ಪ್ರೋಟೀನ್ ಸೇವಿಸಿದಾಗ ಏನಾಗುತ್ತೆ? ಪ್ರೋಟೀನ್ ಮೆಟಬಾಲೈಸ್ ಆಗಿ ಮೆಟಬಾಲಿಕ್ ಬೈ ಪ್ರಾಡಕ್ಟ್ಸ್ ಉತ್ಪತ್ತಿಯಾಗ್ತವೆ. ಯೂರಿಯಾ, ಯೂರಿಕ್ ಆಸಿಡ್, ಕ್ರಿಯಾಟಿನಿನ್ ಇವೆಲ್ಲ ಆಸಿಡಿಕ್. ಬ್ಲಡ್ನಲ್ಲಿ ಈ ಆಸಿಡ್ ಸರ್ಕ್ಯುಲೇಟ್ ಆದಾಗ ಸೆಲ್ಗಳನ್ನ ಇರಿಟೇಟ್ ಮಾಡಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಮಾಡುತ್ತೆ. ಜೊತೆಗೆ ಪ್ಯಾನ್ಕ್ರಿಯಾಸ್ ಕೂಡ ಅಫೆಕ್ಟ್ ಆಗಿ ಕ್ರಮೇಣ ಡ್ಯಾಮೇಜ್ ಆಗಿ ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಆಗುತ್ತೆ. ಇದು ಎರಡನೇ ಕಾರಣ. ಮೂರನೇ ಕಾರಣ ಪದೇ ಪದೇ ಮಾತ್ರೆಗಳ ಬಳಕೆ, ಅಂದ್ರೆ ಮೆಡಿಸಿನ್ಗಳ ಬಳಕೆ. ನೀವು ಪದೇ ಪದೇ ಮಾತ್ರೆ ತಗೊಳ್ತಿದ್ದೀರಾ? ನೆಗಡಿ ಆಯಿತು ಅಂತ ಕೆಮ್ಮು ಮಾತ್ರೆ, ಜ್ವರ ಅಂತ ಮಾತ್ರೆ, ಸ್ವಲ್ಪ ಬಿಪಿ ಜಾಸ್ತಿ ಅಂತ ಮಾತ್ರೆ, ಕೊಲೆಸ್ಟ್ರಾಲ್ ಜಾಸ್ತಿ ಅಂತ ಮಾತ್ರೆ, ಈ ರೀತಿ ಅತಿ ಹೆಚ್ಚು ರೆಗ್ಯುಲರ್ ಬಳಕೆ. ಈ ಮೆಡಿಸಿನ್ಗಳು ಕೆಮಿಕಲ್ಗಳು, ನಮ್ಮ ದೇಹಕ್ಕೆ ಅವಶ್ಯವಿಲ್ಲದೆ ಕೆಮಿಕಲ್ಗಳು. ಇವುಗಳಿಂದ ಏನಾಗುತ್ತೆ? ಮತ್ತೆ ಬ್ಲಡ್ ಆಸಿಡಿಕ್ ಆಗುತ್ತೆ, ಸೆಲ್ಗಳನ್ನ ಡ್ಯಾಮೇಜ್ ಮಾಡುತ್ತೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಮಾಡುತ್ತೆ, ಪ್ಯಾನ್ಕ್ರಿಯಾಸ್ ಕೂಡ ಅಫೆಕ್ಟ್ ಆಗಿ ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಆಗುತ್ತೆ. ಹಾಗಾಗಿ ಈ 3 ಅಭ್ಯಾಸಗಳು: ದಿನಕ್ಕೆ 2 ಬಾರಿಗಿಂತ ಹೆಚ್ಚು ಆಹಾರ ಸೇವನೆ, ಅತಿ ಹೆಚ್ಚು ಪ್ರೋಟೀನ್ ಉಪಯೋಗ, ಮೆಡಿಸಿನ್ ಅನ್ನ ಅತಿ ಹೆಚ್ಚು ಅಥವಾ ರೆಗ್ಯುಲರ್ ಬಳಕೆ. ನಿಮ್ಮಲ್ಲಿ ಇವುಗಳಲ್ಲಿ 3 ಇದ್ರೆ ಬೇಗ ಬರುತ್ತೆ, 2 ಇದ್ರೆ ಸ್ವಲ್ಪ ಲೇಟ್, 1 ಇದ್ರೂ ನೆಕ್ಸ್ಟ್ ಸ್ವಲ್ಪ ಲೇಟ್ ಆಗಿ ಬರುತ್ತೆ, ಆದ್ರೆ 100% ಬರುತ್ತೆ. ಹೇಗೆ ಸರಿಪಡಿಸಬೇಕು? ಸಿಂಪಲ್ ಸ್ಟೆಪ್ಸ್ನಿಂದ ನಿಮ್ಮ ಆರೋಗ್ಯವನ್ನ ಸೇವ್ ಮಾಡಿ, ಡಯಾಬಿಟಿಸ್ ಅವಾಯ್ಡ್ ಮಾಡಿ. 1. ಆಹಾರ ಸೇವನೆ. ದಿನಕ್ಕೆ 2 ಬಾರಿಗಿಂತ ಹೆಚ್ಚು ಯಾವುದೇ ಆಹಾರ ಸೇವಿಸಬೇಡಿ. ಕಾಫಿ, ಟೀ ಕೂಡ ಆಹಾರ. ಎಷ್ಟಾದ್ರೂ ತಿನ್ನಿ, ಏನಾದ್ರೂ ತಿನ್ನಿ, ಬರೇ ಅನ್ನನೇ ತಿನ್ನಿ, ತೊಂದರೆ ಇಲ್ಲ, ಆದ್ರೆ 2 ಬಾರಿಗಿಂತ ಹೆಚ್ಚು ಅಲ್ಲ. 2. Low protein diet. High protein avoid ಮಾಡಿ, ಕಾರ್ಬೋಹೈಡ್ರೇಟ್ ಹೆಚ್ಚಿನ ಆಹಾರ ಸೇವಿಸಿ. 3. ಮೆಡಿಸಿನ್ ಅವಾಯ್ಡ್ ಮಾಡಿ. ಸಣ್ಣ ಕಾಯಿಲೆಗಳಿಗೆ ಅನವಶ್ಯ ಮೆಡಿಸಿನ್ ತಗೊಳ್ಬೇಡಿ. ಡಾಕ್ಟರ್ ಹೇಳಿದ್ರೂ life time BP, cholesterol tablet regular ಬಳಸಬೇಡಿ. ಸಪ್ಲಿಮೆಂಟ್ಸ್ಗಳನ್ನು ಅವಾಯ್ಡ್. ಜ್ವರ ಬಂದ್ರೆ 4-5 ದಿನ ಅಥವಾ ವಾರ ಹಾಸ್ಪಿಟಲ್ ಹೋಗಬೇಡಿ, ಮೆಡಿಸಿನ್ ತಗೊಳ್ಬೇಡಿ. ದೇಹ ತಾನೇ ಕ್ಯೂರ್ ಮಾಡುತ್ತೆ. ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಅದನ್ನ ಫಾಲೋ ಮಾಡಿ ಆರೋಗ್ಯ ಹಾಳು ಮಾಡ್ಕೊಳ್ಬೇಡಿ. ನೀವು ಕುಳಿತು ವಿಚಾರ ಮಾಡಿ, ಪ್ರಶ್ನೆ ಮಾಡಿ, ಅವರನ್ನ ಪ್ರಶ್ನಿಸಿ, ನನ್ನನ್ನ ಪ್ರಶ್ನಿಸಿ, ನಗ್ನಗ್ಗೆ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.
ಈ ವಿಡಿಯೋ ನಿಮಗೆ ಹೆಲ್ಪ್ ಆಯ್ತಾ? ಕಮೆಂಟ್ನಲ್ಲಿ ಹೇಳಿ ನಿಮ್ಮಲ್ಲಿ ಯಾವ ಅಭ್ಯಾಸ ಇದೆ. ಶೇರ್ ಮಾಡಿ, ಫ್ರೆಂಡ್ಸ್ಗೆ ತಿಳಿಸಿ. ನೆಕ್ಸ್ಟ್ ವಿಡಿಯೋಗಾಗಿ stay tuned. Thanks for watching.